ತಮಿಳುನಾಡಿನ ರಾಮನಾಥಪುರಂನಲ್ಲಿ ಅಚ್ಚರಿಯ ಘಟನೆಯೊಂದು ನಡೆದಿದೆ, ಅಥವಾ ಅಚ್ಚರಿಯ ಟ್ವಿಸ್ಟ್ ಒಂದನ್ನ ಕೊಟ್ಟಿದ್ದಾರೆ ಅಪೋಸಿಷನ್ ಪಾರ್ಟಿಯವರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. panneerselvam ಅನ್ನುವಂಥವ್ರು, ಮಾಜಿ ಸಿ ಎಂ ಆಗಿದ್ದಂಥವ್ರು ಇವರು, O Panneerselvam ಅನ್ನುವಂಥವ್ರು ಇದೀಗ ನಾಮಿನೇಷನ್ ಸಲ್ಲಿಸಿದ್ರು, ಅಂದ್ರೆ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ರು. ಇವರು ನಾಮಪತ್ರವನ್ನ ಸಲ್ಲಿಕೆ ಮಾಡಿದ ನಂತರ ಮತ್ತೆ ನಾಲ್ಕು ಜನ ಅದೇ ಹೆಸರಿನ ವ್ಯಕ್ತಿಗಳು ಹೋಗ್ಬಿಟ್ಟು ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಪಕ್ಷೇತರ ಅಭ್ಯರ್ಥಿಯಾಗಿ ನಾವು ಕೂಡ ಸ್ಪರ್ಧೆಯನ್ನ ಮಾಡ್ತೀವಿ ಅಂತ panneerselvam ಅನ್ನುವಂತಹ ಹೆಸರಿನ ಮತ್ತೆ ನಾಲ್ಕು ಜನ ಅಭ್ಯರ್ಥಿಗಳು ನಾಮಿನೇಷನ್ ಅನ್ನ ಮಾಡಿದ್ದಾರೆ. ಈ ಮೂಲಕ ಜನರನ್ನ ಗೊಂದಲಕ್ಕೀಡು ಮಾಡೋದು ಅವರ ಉದ್ದೇಶ ಆಗಿದೆ ಅಂತ ಆರೋಪಗಳು ಕೇಳಿ ಬರ್ತಾ ಇದೆ. ಜನರನ್ನ ಕನ್ಫ್ಯೂಷನ್ಗೆ ಕನ್ಫ್ಯೂಷನ್ಗೆ ತಳ್ಳೋದಿಕ್ಕೆ ಅಥವಾ ಜನರಿಗೆ ಗೊಂದಲಕ್ಕೆ ಸೃಷ್ಟಿ ಮಾಡೋದಕ್ಕೆ ಚುನಾವಣೆಯಲ್ಲಿ ಪ್ರಮುಖ ಅಭ್ಯರ್ಥಿಯಾದಂತಹ panneerselvam ಅವರನ್ನ ಸೋಲಿಸೋದಿಕ್ಕೆ ಹಾಗೂ ಮತದಾರರಲ್ಲಿ ಗೊಂದಲ ಮೂಡಿಸೋದಕ್ಕೆ ತಂತ್ರಗಳನ್ನ ಹೆಣೆಲಾಗ್ತಾ ಇದೆ ಅಂತ ಗೊತ್ತಾಗಿದೆ. ಈ ರೀತಿ ಮಾಡೋದು ತುಂಬಾ ಸರ್ವೇ ಸಾಮಾನ್ಯ. ಆದ್ರೆ ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿ O Panneerselvam ಅವರನ್ನ ಮಣಿಸೋದಕ್ಕೆ ತಂತ್ರವನ್ನ ರೂಪಿಸಲಾಗಿದೆ. ಅದೇನು ಅಂತ ಅಂದ್ರೆ, ಅವರದ್ದೇ ಹೆಸರಿನ ಮತ್ತೆ ನಾಲ್ಕು ಜನರನ್ನ ಈ ಕ್ಷೇತ್ರದಿಂದ, ಅಂದ್ರೆ ರಾಮನಾಥಪುರಂ ಕ್ಷೇತ್ರದಿಂದ ಸೋಮವಾರ ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಇದಾದ ಕೆಲವೇ ದಿನಗಳಲ್ಲಿ panneerselvam ಅಂತ ಹೆಸರಿರುವಂತಹ ಇತರೆ ನಾಲ್ವರು ಸ್ವತಂತ್ರ ಅಭ್ಯರ್ಥಿಗಳಾಗಿ ನಾವು ಕೂಡ ಸ್ಪರ್ಧೆ ಮಾಡ್ತೀವಿ ಅಂತ ಉಮೇದುವಾರಿಕೆಯನ್ನ ಸಲ್ಲಿಸಿದ್ದಾರೆ.